ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ದತ್ತಾಬಾಯಿ ಸತ್ತು ಹೋಗಿದ್ದಾರೆ ಅಂತ ಹೇಳಿ ಶರು ಹೇಳ್ತಿದ್ದಾಳೆ. ಹಾಗಿದ್ರೆ ನಿಜವಾಗ್ಲೂ ದತ್ತಾಬಾಯಿ ಕಾರ್ಗೆ ಆಕ್ಸಿಡೆಂಟ್ ಆಗಿದೆಯಾ? ನಿಜವಾಗ್ಲೂ ಆ ಒಂದು ಕಾರ್ನಲ್ಲಿ ಇದ್ದಂತಹ ದತ್ತಾಬಾಯಿ ಹಸು ನೀಗಿದಾರ? ಈ ಕಡೆ ನಿಜವಾಗ್ಲೂ ಮನೆ ಸ್ಮಶಾನ ಆಗ್ಬಿಟ್ಟಿದೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ನಿಜವಾಗ್ಲೂ ಈ ಒಂದು ಕತೆ ಅಂತಿಮ ಕ್ಲೈಮ್ಯಾಕ್ಸ್ನತ್ತ ಹೋಗ್ತದೆ. ಖಂಡಿತವಾಗ್ಲೂ ಇನ್ನು ಒಂದು ವಾರದಲ್ಲಿ ಈ ಒಂದು ಕತೆಗೆ ಅಂತಿಮ ವಿಧಾಯ ಸಿಗ್ತದೆ. ಹಾಗಾಗಿ ಏನೆಲ್ಲ ಆಗಬಹುದು, ಯಾವ ರೀತಿ ಕತೆಗೆ ಟ್ವಿಸ್ಟ್ ಸಿಗುತ್ತೆ, ಯಾವ ರೀತಿ ಕತೆಗೆ ಕ್ಲೈಮ್ಯಾಕ್ಸ್ ಸಿಗುತ್ತೆ ಅನ್ನೋದನ್ನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರಾತ್ರಿ ರಾತ್ರಿ ದತ್ತಾಬಾಯಿ ದೃಷ್ಟಿಗೆ ಹೇಳದೆ ಕೇಳದೆ ಮನೆ ಬಿಟ್ಟು ಹೋಗ್ತಾರೆ. ಅದಕ್ಕೆ ಕಾರಣ ಇಲ್ಲಿ ದೃಷ್ಟಿ ದತ್ತನನ್ನು ರೌಡಿಸಮನ್ನು ಬಿಡಬೇಕು ಅಂತ ಹೇಳ್ತಾರೆ, ಅರ್ಥ ಮಾಡಿಸ್ತಾರೆ. ಆಗ ದತ್ತಾಬಾಯಿ ಕೂಡ ಖಂಡಿತವಾಗ್ಲೂ ರೌಡಿಸಮ್ನ ಬಿಡ್ತೀನಿ, ಬಟ್ ಆ ಕರೀಮ್ಗೆ ಬುದ್ಧಿ ಕಲಿಸ್ಬೇಕು ನಾನು. ಆ ಕರೀಮ್ ಯಾಕೆ ನಿನ್ನ ಹಿಂದೆ ಬಿದ್ದ, ಹೇಗೆ ನಿನ್ನ ವಿಷಯ ತಿಳ್ಕೊಂಡ, ಅವನ ಹಿಂದೆ ಇರ್ತಕ್ಕಂಥದ್ದು ಯಾರು, ಇದು ಎಲ್ಲವನ್ನ ಕೂಡ ನಾನು ತಿಳ್ಕೊಬೇಕಾಗತ್ತ. ಅದು ಎಲ್ಲವನ್ನ ಕೂಡ ತಿಳ್ಕೊಂಡ ನಂತರನೇ ನಾನು ರೌಡಿಸಮ್ನ ಬಿಡುವುದು ಅನ್ನೋ ಒಂದು ವಿಷಯವನ್ನ ಕೂಡ ದೃಷ್ಟಿ ಹತ್ರ ಹಂಚ್ಕೊಂಡಿರ್ತಾರೆ. ಅದೇ ದಿನ ಬೆಳಗ್ಗೆ ಆಗೋದ್ರ ಒಳಗಡೆ ದತ್ತಾಬಾಯಿ ಮನೆಯಿಂದ ಹೊರಗಡೆ ಹೊರಟೋಗ್ಬಿಟ್ಟಿರ್ತಾರೆ. ಈ ಕಡೆ ದೃಷ್ಟಿ ಗೊತ್ತೇ ಇರೋದಿಲ್ಲ. ದೃಷ್ಟಿಗೆ ಗಾಬರಿ ಆಗಬಾರ್ದು ಅಂತ ದೃಷ್ಟಿ ಪಕ್ಕದಲ್ಲಿ ಮಲಗಿರೋ ರೀತಿ ದಿಂಬನ ಹಾಕಿಬಿಟ್ಟ ಇಲ್ಲಿ ದತ್ತಾಬಾಯಿ ಹೋಗಿರ್ತಾರೆ. ಬಟ್ ಕೊನೆಗೂ ಇಲ್ಲಿ ದತ್ತಾಬಾಯಿನ ಎಬ್ಸೋಕೆ ಹೋದಾಗ ದೃಷ್ಟಿ ಗೊತ್ತಾಗುತ್ತೆ ದತ್ತಾಬಾಯಿ ಇಲ್ಲ ಅಂತ. ನಿಜವಾಗ್ಲೂ ಆಕೆ ಗಾಬರಿ ಆಗ್ತಾಳೆ, ಎಲ್ಲ ಕಡೆ ದತ್ತನನ್ನ ಹುಡುಕ್ತಾಳೆ. ಸೈಲೆಂಟ್ ಹಾಗೆ ಬಜರಂಗಿ ಎಲ್ರಿಗೂ ಕೂಡ ಗೊತ್ತಾಗತ್ತೆ ಏನಿದು ದತ್ತಾಬಾಯಿ ಎಲ್ಲೇ ಹೋದರೂ ಕೂಡ ಅವರು ಮುಖ್ಯವಾದ ಕೆಲಸಕ್ಕೆ ಹೋಗಿ ಅವ್ರು ಇಷ್ಟಪಟ್ಟಿರೋ ಕೆಲಸಕ್ಕೆ ಹೋದರೆ ಖಂಡಿತವಾಗ್ಲೂ ಅವರ ಒಂದು ಫೇವ್ರೇಟ್ ಕಾರನ್ನು ತೊಗೊಂಡು ಹೋಗ್ತಾ ಇದ್ರು ಜೀಪನ್ನು. ಆದರೆ ಇವತ್ತು ಅದು ಇಲ್ಲೇ ನಿಂತದ, ಹಾಗಿದ್ರೆ ಎಲ್ಲಿ ಹೋಗಿರ್ಬೋದು ದತ್ತಾಬಾಯಿ ಅಂತ ಹೇಳಿ ಅವ್ರಿಗೂ ಕೂಡ ಗಾಬರಿ ಆಗತ್ತೆ. ಖಂಡಿತವಾಗ್ಲೂ ಕೂಡ ಗಾಬರಿ ಆಗಿದೆ. ಅವರು ಕೂಡ ಎಲ್ಲ ಕಡೆ ಹುಡ್ಕೋದಕ್ಕೆ ಶುರು ಮಾಡ್ಕೋತಾರೆ. ಈ ಕಡೆ ದೃಷ್ಟಿಗೆ ಮತ್ತೊಂದು ಭಯ ಆಗ್ಬಿಡತ್ತೆ. ಯಾಕಂದರೆ ಆಲ್ರೆಡಿ ಶರು ಹೇಳಿದ್ಲು, ಖಂಡಿತವಾಗ್ಲೂ ನಿನ್ನ ಅರಿಶಿನ ಕುಂಕುಮ ಶಾಶ್ವತವಾಗಿ ಇರುವುದಿಲ್ಲ, ಅಮಾವಾಸ್ಯೆ ದಿನಾನೇ ಅವನಿಗೆ ಮುಹೂರ್ತ ಫಿಕ್ಸ್ ಮಾಡಿದ್ದೀನಿ, ಖಂಡಿತವಾಗ್ಲೂ ದತ್ತಾಬಾಯಿ ಕಥೆಯನ್ನು ಮುಗಿಸ್ತೀನಿ ಅಂತ. ಹಾಗಾಗಿ ಚಿಕ್ಕಮ್ಮವರು ಏನಾದರೂ ಮಾಡಿರ್ಬೋದಾ, ಹೇಳಿದಾಗೆ ನಡ್ಕೊಂಡ್ಬಿಟ್ರಾ ಅಂತ ಹೇಳಿ ದೃಷ್ಟಿಗೆ ಭಯ ಆಗತ್ತೆ. ಇದರ ನಡುವೆ ಕಿಶೋರ್ ಅವರ ಹತ್ರ ಕೂಡ ಅವಳು ಅದನ್ನೇ ಹೇಳ್ಕೊತಾಳೆ ದೃಷ್ಟಿ, ಖಂಡಿತವಾಗ್ಲೂ ಶರು ಚಿಕ್ಕಮ್ಮವರೇ ಮಾಡಿರೋ ಚಾನ್ಸಸ್ ಇದೆ ಅನಿಸ್ತದೆ, ಅವ್ರು ನನ್ನ ಹತ್ರ ಈ ರೀತಿ ಹೇಳಿದ್ರು ಅಂದಾಗ ಖಂಡಿತ ಅವಳು ಇಲ್ಲ ಅಂತ ಹೇಳೋಕ್ಕೂ ಕೂಡ ಆಗೋದಿಲ್ಲ, ನೀನು ಗಾಬರಿ ಆಗ್ಬೇಡಮ್ಮ, ಖಂಡಿತ ಆ ರೀತಿ ಏನೂ ಆಗಿರೋದಿಲ್ಲ ಅಂತ ಹೇಳಿ ಕಿಶೋರ್ ಅವರು ಸಮಾಧಾನ ಮಾಡಿರ್ತಾರೆ ದೃಷ್ಟಿಗೆ. ಇದರ ನಡುವೆ ಮನೆಗೆ ಕರೆಸ್ಕೊಂಡಿದ್ದಾಳೆ ಇಲ್ಲಿ ದೃಷ್ಟಿಯ ಅಕ್ಕ ಸೀಮಾಳನ್ನ. ಶರು ಸೀಮಾ ಹತ್ರ ಬಂದಿದೆ ನೋಡು, ನೀನು ಯಾವುದೇ ಕಾರಣಕ್ಕೂ ನನ್ನನ್ನು ಮೀರಿ ಹೋಗುವ ಆಗಿಲ್ಲ, ನನ್ನನ್ನು ಮೀರಿ ಹೋದರೆ ಖಂಡಿತ ನಿನ್ನ ಕಥೆಯನ್ನು ಮುಗಿಸ್ತೀನಿ, ಎಂದೆಂದವ್ರನ್ನೂ ಬಿಟ್ಟಿಲ್ಲ ನಾನು, ಅಂಥದ್ರಲ್ಲಿ ನೀನು ಏನು ಲೆಕ್ಕ ಅಂತ ಹೇಳಿ ಹೇಳ್ತಾರೆ. ಖಂಡಿತವಾಗ್ಲೂ ಇನ್ನು ಮುಂದೆ ನಾನು ಹೇಳ್ದಾಗೆ ಕೇಳ್ಕೊಂಡಿರ್ಬೇಕೇ ಹೊರತು ಅದನ್ನು ಬಿಟ್ಟು ನಂದೇ ನಡೆಸ್ತೀನಿ ಅಂತ ಹೋದರೆ ನಿನ್ನ ಕತೆ ಮುಗ್ದು ಹೋಗುತ್ತೆ, ಅದಕ್ಕೆ ಇಲ್ಲಿ ಕರೆಸ್ಕೊಂಡಿರೋದು ನಿನ್ನ ಅಂತ ಹೇಳಿ ಶರು ಮತ್ತೊಮ್ಮೆ ಸೀಮಾಗೆ ಎಚ್ಚರಿಕೆ ಕೊಡ್ತಾರೆ. ಈ ಕಡೆ ದೃಷ್ಟಿ ಹತ್ರ ಸತ್ಯ ಹೇಳಿ ದತ್ತನನ್ನು ಕಾಪಾಡ್ಕೋಬೇಕು ಅನ್ನೋದು ಇಲ್ಲಿ ಸೀಮಾಗ ಅನ್ಸುತ್ತೆ, ಬಟ್ ಆದರೂ ಕೂಡ ಜೀವ ಭಯ ಅವಳನ್ನು ತಡೀತಾ ಇದೆ ಅಂತಾನೆ ಹೇಳ್ಬೋದು. ಇದು ಎಲ್ಲದರ ಜೊತೆಗೆ ಇಲ್ಲಿ ಹೇಮಾ ತುಂಬಾ ಕೋಪ ಮಾಡ್ಕೋತಾಳೆ ಇಲ್ಲಿ ಶರು ಮೇಲೆ. ಯಾಕಂದರೆ ಸೀಮಾಳನ್ನ ಕರ್ಕೊಂಡು ಬಂದಿದ್ದೇ ಅಕ್ಕ, ಅಂಥದ್ರಲ್ಲಿ ಇವತ್ತು ಅವಳನ್ನ ಯಾಕೆ ಮನೆ ಕರ್ಕೊಂಡು ಬಂದಿದ್ದಾಳೆ? ಅವ್ರ ಅಮ್ಮನೂ ಕೂಡ ಕನ್ವಿನ್ಸ್ ಮಾಡ್ತಿದ್ದಾಳೆ, ಯಾಕೆ ಬೇಕು ಇದೆಲ್ಲ ಅನ್ನೋದು ಹೇಮ ಯೋಚನೆ ಆಗಿದೆ. ಅದೇ ಕಾರಣಕ್ಕೋಸ್ಕರನೇ ಅದೇ ವಿಷಯವನ್ನ ಇಲ್ಲಿ ಯಾಕೆ ಶರು ಹತ್ರ ಹಂಚ್ಕೋತಿದ್ದಾಳೆ. ಏನಕ್ಕ ಯಾಕೆ ರೀತಿ ಮಾಡಿದ್ಯಾ ನೀನು? ನಿಜವಾಗ್ಲೂ ಸೀಮಾನ ಮನೆ ಕರ್ಕೊಂಡು ಬಂದಿದ್ದು ನನಗೆ ಸ್ವಲ್ಪ ಕೂಡ ಇಷ್ಟ ಇಲ್ಲ. ಅವಳು ದೃಷ್ಟಿ ಅಕ್ಕ ಬೇರೆ, ನಿಜವಾಗ್ಲೂ ಅವಳು ಎಲ್ಲ ವಿಷಯನೂ ದೃಷ್ಟಿಗೆ ಹೇಳ್ದೆ ಇರ್ತಾಳೆ. ಖಂಡಿತವಾಗ್ಲೂ ನಿನ್ನ ಬಗ್ಗೆ ಅವಳಿಗೆ ಎಲ್ಲ ಕೂಡ ಗೊತ್ತಿದೆ, ಯಾಕೆ ರಿಸ್ಕ್ ತಗೋತಾ ಇದೆಯಾ ಅಂದಾಗ ನಾನು ಸುಮ್ಮನೆ ಕರ್ಕೊಂಡು ಬಂದಿಲ್ಲ ಅವಳನ್ನ ಕರ್ಕೊಂಡು ಬಂದಿರೋದೆ, ನಾನು ಸುಮ್ಮನೆ ಕರ್ಕೊಂಡು ಬಂದಿದ್ದೇನೆ. ನನ್ನ ಶತ್ರುಗಳು ಕಣ್ಣು ಮುಂದೆನೇ ಇರಬೇಕು ಅಂತ ಕರ್ಕೊಂಡು ಬಂದಿದ್ದೇನೆ. ನಾನು ತುಂಬ ಕೆಲಸ ಮಾಡ್ತಿದ್ದೀನಿ, ಆ ಒಂದು ಕೆಲಸದಲ್ಲಿ ಖಂಡಿತ ನನಗೆ ಅವಳ ಮೇಲೆ ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ. ಅದೇ ಕಾರಣಕ್ಕೋಸ್ಕರನೇ ಅವಳನ್ನ ನಾನು ಇಲ್ಲಿಗೆ ವಾಪಸ್ ಮತ್ತೆ ಮನೆ ಕರ್ಕೊಂಡು ಬಂದಿರೋದು ಅಂತ ಹೇಳಿ ಇಲ್ಲಿ ಶರು ಹೇಳ್ತಾರೆ. ಜೊತೆಗೆ ನೀನೇನು ಯೋಚನೆ ಮಾಡೋಕ್ಕೆ ಅಲ್ಲಿ ಏನೂ ಕೂಡ ಇಲ್ಲ, ಯಾಕಂದರೆ ಹಲ್ಕಿತ್ತ ಆವಿನ ರೀತಿಯ ಸೀಮಾ ಇಲ್ಲಿಗೆ ಬಂದಿರೋದು, ಅವಳು ಎಂಥ ಖತರ್ನಾಕ್ ಅಂತ ಕೂಡ ಗೊತ್ತದೆ. ಅವಳಿಗೆ ಆಲ್ರೆಡಿ ಚಳಿ ಮುಟ್ಸಿದ್ದೀನಿ, ಖಂಡಿತ ಅವಳು ನನ್ನ ಬಗ್ಗೆ ಏನನ್ನ ಕೂಡ ಹೇಳೋದಿಲ್ಲ ಅಂತ ಶರು ಹೇಳ್ತಾರೆ. ಜೊತೆಗೆ ನಿಮ್ಗೆಲ್ರಿಗೂ ಕೂಡ ಗೊತ್ತಾಗ್ದಾಗೆ ಇಷ್ಟೆಲ್ಲ ಕತೆ ಮಾಡಿ ಮುಗಿಸಿದ್ದೀನಿ, ಖಂಡಿತ ನಿಮ್ಗೆಲ್ಲರಿಗೂ ಕೂಡ ಒಂದು ಸರ್ಪ್ರೈಸ್ ಕಾದಿದೆ ಅಂತ ಹೇಳ್ತಾರೆ. ಆದರೂ ಕೂಡ ಹೇಗಕ್ಕ ಇದೆಲ್ಲ ಅಂದಾಗ ನಾನು ಹಾಗೇನೆ ಯಾರ್ಯಾರಿಗೆ ಹೇಗೆ ಹೇಗೆ ಮಾಡಬೇಕು ಹಾಗಾಗಿ ಬುದ್ಧಿ ಕಲಿಸೋದು ನಂಗೆ ತುಂಬ ಚೆನ್ನಾಗಿ ಗೊತ್ತು. ದತ್ತನನ್ನ ಎಮೋಷ್ನಲಿಂದ ಲಾಕ್ ಮಾಡಿದೆ, ಈ ಸೀಮಾಳನ್ನ ಹೆದರಿಕೆ ಅವಳಿಗಿರ್ತಕ್ಕಂಥ ಭಯದಿಂದ ಲಾಕ್ ಮಾಡಿದೆ, ಅದೇ ರೀತಿ ದೃಷ್ಟಿಯನ್ನು ಆಟ ಆಡಿಸಿ ಲಾಕ್ ಮಾಡಿದೆ. ಯಾರ ಹತ್ರ ಹೇಗೆ ಗೇಮ್ ಆಡಬೇಕು ಅನ್ನೋದು ನನಗೆ ತುಂಬ ಚೆಂದ ಗೊತ್ತು ಅಂತ ಹೇಳಿ ಶರು ಹೇಳಿದಾಗ ಆದರೂ ಕೂಡ ಅಕ್ಕ ಒಬ್ಬಳೇ ಇದ್ಕೊಂಡು ಇಷ್ಟೆಲ್ಲ ಮಾಡೋಕ್ಕಾಗತ್ತಾ, ಹೇಗಕ್ಕ ಇದೆಲ್ಲ ಸಾಧ್ಯ ಅಂದಾಗ ಒಬ್ಬಳೇ ಮಾಡಲಿಲ್ಲ, ನನ್ನಿಂದ ಬೇರೆಯವರು ಕೂಡ ಇದ್ದಾರೆ ಅಂತ ಹೇಳ್ತಾರೆ. ಯಾರಕ್ಕ ಅದು ತಿಳ್ಕೊಳ್ಳೋ ಕುತೂಹಲ ಹೇಳು ಅಂತ ಹೇಮ ಹೇಳಿದ್ದಕ್ಕೆ ಅದು ಹೇಗೆ ಹೇಳೋಕ್ಕಾಗತ್ತೆ, ಖಂಡಿತವಾಗ್ಲೂ ನನ್ನಿಂದ ಒಬ್ಬ ಇದ್ದಾನೆ, ಖಂಡಿತವಾಗ್ಲೂ ಅವನಿಂದಾನೇ ಇಷ್ಟೆಲ್ಲ ಸಾಧ್ಯ ಆಗಿದ್ದು. ಇನ್ನೇನು ಇವತ್ತು ನಿಮಗೆ ಇನ್ನೊಂದು ಸರ್ಪ್ರೈಸ್ ಕಾದಿದೆ, ಖಂಡಿತ ಅದು ಏನು ಅಂತ ಕೇಳಬೇಡಿ, ನನ್ನವ್ರಿಗೆ ಅದು ಖುಷಿ ಕೊಡುತ್ತೆ, ನನ್ನ ವಿರೋಧ ಇರ್ತಕ್ಕಂಥ ಶತ್ರುಗಳಿಗೆ ಅದು ದುಃಖ ಕೊಡುತ್ತೆ ಅಂತ ಹೇಳಿ ಶರು ಹೇಳ್ತಾರೆ. ಇದೆಲ್ಲದ್ರಿಂದಾಗಿ ನಿಜವಾಗ್ಲೂ ಹೇಮಾಗೆ ಏನಿರ್ಬೋದು ಅನ್ನೋ ಕ್ಯೂರಿಯಾಸಿಟಿ, ಕುತೂಹಲ ಜಾಸ್ತಿ ಆಗುತ್ತೆ. ಅತ್ತ ಕಡೆ ತನ್ನ ಗಂಡ ಕಾಣಿಸ್ತಿಲ್ವಲ್ಲ, ಏನಪ್ಪ ಮಾಡೋದು ಅಂತ ಹೇಳಿ ನಿಜವಾಗ್ಲೂ ಗೋಳಾಡ್ತಿದ್ದಾಳೆ. ದೃಷ್ಟಿ ಅಕ್ಕನ ಹತ್ರ ಕೂಡ ಬಂದು ಕಣ್ಣೀರು ಹಾಕ್ತಿದ್ದಾಳೆ. ಇಲ್ಲಿ ಸೀಮಾ ಧೈರ್ಯ ಮಾಡಿ ತನ್ನ ತಂಗಿಗೆ ಹೇಳ್ಬಿಡ್ಬೇಕು ಅಂತ ಅನ್ಕೋತಿದ್ದಾಳೆ. ನಿಜವಾಗ್ಲೂ ನಾನು ಒಳ್ಳೆಯವಳಾಗಿ ಬದಲಾಗಿದ್ರಿಂದ ಇಷ್ಟೆಲ್ಲ ಆಗ್ತಿದ್ಯಾ? ಖಂಡಿತ ಇಲ್ಲ, ಇದನ್ನೆಲ್ಲ ಮಾಡ್ತಿರೋದೇ ಶರು ಇಲ್ಲ, ದೃಷ್ಟಿಗೆಲ್ಲ ಹೇಳ್ಬಿಡೋಣ, ಖಂಡಿತ ದತ್ತಾಬಾಯಿ ಜೀವ ಬೇಕಾದ್ರೂ ಅವಳು ಉಳಿಸ್ಕೋಬಹುದು, ಆದರೆ ಏನು ಮಾಡಲಿ, ನನ್ಗೆ ಧೈರ್ಯನೇ ಸಾಕಾಗ್ತಿಲ್ವಲ್ಲ, ನನ್ನ ತಂಗಿಗೆ ನನ್ನಿಂದಾನೇ ಅನ್ಯಾಯ ಆಗ್ಬಿಡ್ತಾಳ ಅಂತ ಹೇಳಿ ಸೀಮಾ ಅನ್ಕೋತಿದ್ದಾಳೆ. ಇತ್ತ ಕಡೆ ಅಕ್ಕ ನನ್ನ ಗಂಡಂಗೇನೂ ಆಗಲ್ಲ ಅಲ್ವಾ, ಅವ್ರು ಕ್ಷೇಮವಾಗಿ ಬರ್ತಾರಲ್ವಾ ಅಂತ ಹೇಳಿ ದೃಷ್ಟಿ ಕೇಳಿದಾಗ ಏನು ಹೇಳಿ, ಶರು ಬಗ್ಗೆ ಗೊತ್ತಿರೋ ನನಗೆ ದತ್ತ ಕ್ಷೇಮವಾಗಿ ಬರ್ತಾರೆ ಅಂತಾನೆ ಅನ್ನಿಸ್ತಿಲ್ಲ ಅಂತ ಹೇಳಿ ಮನ್ಸಲ್ಲಿ ಅನ್ಕೊಂಡು ದತ್ತಾನೆ ಈ ಒಂದು ಮನೆಗೆ ಧೈರ್ಯ ಅಂತ ದತ್ತಾನೇ ಇಲ್ಲ ಅಂದಾಗ ನಾನು ಹೇಗೆ ಧೈರ್ಯ ಹೇಳಿ ದೃಷ್ಟಿ ನಿನಗೆ ಅಂತ ಕೂಡ ಸೀಮಾ ಕೂಡ ಹೇಳ್ತಿದ್ದಾರೆ. ಅತ್ತ ಕಡೆ ಶರು ಆದಷ್ಟು ಬೇಗ ನನ್ಗೆ ಯಾವುದು ಬೇಕೋ ಅದನ್ನು ಆದಷ್ಟು ಬೇಗ ಮೆಸೇಜ್ ಮಾಡು ಅಂತ ಹೇಳಿ ಶರು ಅನ್ಕೋತಿದ್ದಾಳೆ. ಅದಕ್ಕೆ ಸರಿಯಾಗಿ ಅವಳ ಫೋನ್ಗೆ ಒಂದು ಮೆಸೇಜ್ ಬರುತ್ತೆ, all set for the big day ಅಂತ ಹೇಳಿ ಮೆಸೇಜ್ ಬರ್ತಿದ್ದಾಗೆ ಕೊನೆಗೂ ನಾನು ಅನ್ಕೊಂಡಿದ್ದು ನಡೆದೇ ಹೋಯ್ತು, ನಾನು ಕೊನೆಗೂ ನಾನು ಅನ್ಕೊಂಡಿದ್ದಿನ ಬಂದೇ ಬಿಡ್ತು ಅನ್ಕೊಂಡಿದ್ದೆ. ಅಮ್ಮ ಅಮ್ಮ ಅಂತ ಹೇಳಿ ಸಂಕಟ ಪಡ್ಕೊಂಡು ಸುಸ್ತಾಗಿರೋ ರೀತಿ ಕೆಳಗಡೆ ಇಳಿದು ಬರ್ತಾರೆ. ಅಷ್ಟರಲ್ಲಿ ನೇತ್ರ ಹೇಮ ಏನಕ ಆಯಿತು ಏನಕ ಆಯಿತು ಅಂತಿದ್ದಾಗಲೇ ಅಲ್ಲಿಗೆ ದೃಷ್ಟಿ ಕೂಡ ಬರ್ತಾಳೆ, ಕಿಶೋರ್ ಕೂಡ ಬರ್ತಾರೆ, ಎಲ್ಲರೂ ಕೂಡ ಬರ್ತಾರೆ. ದತ್ತ ನಮ್ಮನ್ನು ಬಿಟ್ಟು ಹೋಗ್ಬಿಟ್ಟ, ಅವನು ದೇವ್ರ ಹತ್ರ ಹೋಗ್ಬಿಟ್ಟ ಅಂದಾಗ ಇದರಲ್ಲೆಲ್ಲ ತಮಾಷೆ ಮಾಡಬೇಡ ಶರು, ಖಂಡಿತ ನಾನು ಕೆಟ್ಟವನಾಗಬೇಕಾಗತ್ತೆ ಅಂತ ಶರುಗೆ ಕಿಶೋರ್ ಅವರು ತಾಕೀತ್ ಮಾಡಿದಾಗ ನಾನು ನಿಜವಾಗ್ಲೂ ಹೇಳ್ತಿದ್ದೀನಿ, ನಿಜವಾಗ್ಲೂ ಅವ್ನ ಕಾರು ನಿಜವಾಗ್ಲೂ ಆಕ್ಸಿಡೆಂಟ್ ಆಗಿದೆಯಂತೆ, ಕಾರ್ ತುಂಬಾ ಜಜ್ಜೋಗಿದೆಯಂತೆ, ಅದರಲ್ಲಿ ಹೇಗೆ ಬದುಕಿರೋಕೆ ಸಾಧ್ಯ, ನಮ್ಮ ದತ್ತು ನಮ್ಮನ್ನ ಬಿಟ್ಟು ಹೋಗ್ಬಿಟ್ಟ ಅಂತ ಹೇಳಿ ಕುಸ್ತೋಗ್ತಾಳೆ ಇಲ್ಲಿ ಶರು. ಇಲ್ಲ, ಯಾವುದೇ ಕಾರಣಕ್ಕೂ ನನ್ನವ್ರಿಗೆ ಆ ರೀತಿ ಆಗೋದಕ್ಕೆ ಸಾಧ್ಯನೇ ಇಲ್ಲ, ಅದನ್ನು ನಾನು ನಂಬೋದಿಲ್ಲ ಅಂತ ದೃಷ್ಟಿ ಹೇಳಿದಾಗ ನಾನು ಹೇಳ್ತಿರೋ ಸುಳ್ಳಾದರೆ ಟಿವಿ ಹಾಕಿ ನೋಡಿ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಅದೇ ರೀತಿ ಟಿವಿ ಹಾಕಿ ನೋಡಿದಾಗ ಖಂಡಿತವಾಗ್ಲೂ ಅಲ್ಲೂ ಕೂಡ ಎಲ್ಲ ರೀತಿಯಲ್ಲೂ ಕೂಡ ದತ್ತಾಬಾಯಿ ಸತ್ತು ಹೋಗಿದ್ದಾರೆ ಅನ್ನೋ ನ್ಯೂಸ್ ಬರ್ತದೆ. ಅವರ ಬಾಡಿ ಮಾತ್ರ ಸಿಕ್ಕಿಲ್ಲ, ಬಟ್ ಸತ್ತಿದ್ದಾರೆ ಅನ್ನೋ ಸುದ್ದಿ ಖಚಿತ ಅಂತ ಹೇಳಿ ಮಾಹಿತಿ ಬರ್ತದೆ ಅಂತ ಹೇಳ್ತಿದ್ದಾರೆ. ಇದರಿಂದಾಗಿ ನಿಜವಾಗ್ಲೂ ಕೂಡ ಮನೆಯವ್ರು ಎಲ್ಲರೂ ಕೂಡ ಕುಸ್ತು ಹೋಗ್ತಾರೆ. ಹೇಮಾ ನೇತ್ರನೇ ನಿಜವಾಗ್ಲೂ ಬ್ರೋ ತೀರು ಹೋಗ್ಬಿಟ್ರ ಅಂತ ಅವರು ಕೂಡ ಶಾಕ್ ಆಗ್ತಿದ್ದಾರೆ. ಸೈಲೆಂಟ್ ಬಜರಂಗಿ ಎಲ್ಲರೂ ಕೂಡ ಕಣ್ಣೀರು ಹಾಕ್ತಿದ್ದಾರೆ, ಎಲ್ಲರೂ ಕೂಡ ಕುಸ್ತು ಹೋಗಿದ್ದಾರೆ. ಇದೆಲ್ಲದರ ನಡುವೆ ಆತ ಕಡೆ ನಿಜವಾಗ್ಲೂ ಕೂಡ ದೃಷ್ಟಿ ಶಾಕ್ ಆಗಿ ಇಲ್ಲ, ಯಾವುದೇ ಕಾರಣಕ್ಕೂ ಇದನ್ನ ನಾನು ನಂಬೋದಿಲ್ಲ, ನನ್ನ ದತ್ತಾಬಾಯಿ ಖಂಡಿತ ಬಂದೇ ಬರ್ತಾರೆ ಅನ್ಕೊಂಡಿದ್ದೆ. ಕಿಶೋರ್ ಅವ್ರ ಹತ್ರ ಹೋಗಿದ್ದೆ, ಅಣ್ಣ ನಿಜವಾಗ್ಲೂ ನನ್ನ ದೊರೆನ ಯಾರಾದರೂ ಏನಾದ್ರು ಮಾಡೋಕ್ಕಾಗತ್ತಾ ಅಂದಾಗ ಖಂಡಿತ ಏನೂ ಮಾಡೋಕ್ಕಾಗೋದಿಲ್ಲ ದೃಷ್ಟಿ ಅಂದಾಗ ಖಂಡಿತ ನನ್ನ ದೊರೆ ಬದುಕಿದ್ದಾರೆ, ನೀವು ನನಗೆ ಹುಡ್ಕೋದಕ್ಕೆ ಸಹಾಯ ಮಾಡ್ತೀರಾ ಅಲ್ವಾ ಅಂತ ದೃಷ್ಟಿ ಕೇಳೋದಕ್ಕೆ ಖಂಡಿತ ಅಂತ ಕಿಶೋರ್ ಹೇಳ್ತಿದ್ದಾರೆ. ಹಾಗಿದ್ರೆ ಖಂಡಿತವಾಗ್ಲೂ ದತ್ತಾಬಾಯಿ ಸತ್ತಿಲ್ವಾ, ದತ್ತಾಬಾಯಿ ಬದುಕಿದಾರ? ದತ್ತಾಬಾಯಿ ಶರುಗೆ ಉಲ್ಟಾ ಪ್ಲಾನ್ ಮಾಡಿ ಶರುನ ಕೆಡ್ಡಾಗೆ ಬೀಳಿಸಿ ಶರು ಮುಖವಾಡನ ಬಟಾಬೈಲ್ ಮಾಡೋದಕ್ಕೆ ಈ ರೀತಿಯಾಗಿ ಪ್ಲಾನ್ ಮಾಡಿದಾರ. ದತ್ತಾಬಾಯಿ ಬರ್ತಾರ, ಏನಾಗುತ್ತೆ ಮುಂದಿನ ವಿಡಿಯೋದಲ್ಲಿ ನೋಡಿ.